ಎಸ್, ನೋಡಿದವರು ಏನಂತಾರೆ ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ. ಸಮಥಿಂಗ್ ಸ್ಪೆಷಲ್ ಇರೋದು ಕಾಣಿಸ್ತಾ ಇದೆ. ಜನವರಿ ಮೂವತ್ತೊಂದಕ್ಕೆ ಈ ಸಿನಿಮಾ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ನನ್ನ ಜೊತೆ ಹೀರೋಯಿನ್ ಇದ್ದಾರೆ ಅಪೂರ್ವ ಭಾರದ್ವಾಜ್ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಆರಾಮ್, thank you so much. ಚೆನ್ನಾಗಿದೆ.
ಟ್ರೈಲರ್ ನೋಡಿದ್ವಿ, ಸಮಥಿಂಗ್ ಸ್ಪೆಷಲ್ ಇದೆ ಅಂತ ಅನ್ಸುತ್ತೆ. ಇವನ್ ಎಲ್ಲರ ಲೈಫಲ್ಲೂ ಎಲ್ಲರ ಮನೇಲಿ ಡೈಲಿ ಬಳಸುವಂಥ ಪದ ಏನಪ್ಪ ಅಂತ ಹೇಳಿದ್ರೆ ನೋಡಿದವ್ರು ಏನಂತಾರೆ ಅಂತ ಹೇಳಿ. ಸೊ ನಾವು ಇನ್ನೊಬ್ರಿಗೋಸ್ಕರ ಬದುಕ್ತೀವಿ ಅನ್ನೋ ಥರ ಇರುತ್ತೆ. ಈ ಟೈಟಲ್ ಕೇಳಿದಂಥ ಸಂದರ್ಭದಲ್ಲಿ, ಈ ಸಿನಿಮಾದಲ್ಲಿ ನಾನು ಕೂಡ ಇದ್ದೀನಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಏನೆಲ್ಲ ನೆನಪಾಯ್ತು ನಿಮಗೆ?
ತುಂಬ ರಿಲೇಟಬಲ್ ಅನಿಸುತ್ತೆ. ಏನಕ್ಕೆ ಅಂತಂದರೆ I think ನಮ್ಮ ಭಾರತದಲ್ಲಿ ನಾವು ಸಿಕ್ಕಾಪಟ್ಟೆ ಇನ್ನೊಬ್ರು ಏನು ಹೇಳ್ತಾರೆ ಅನ್ನೋದಕ್ಕೆ ತುಂಬ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀವಿ. ತುಂಬ ಜನ ಪಾಪ ಅವ್ರ ಲೈಫ್ಗಳನ್ನ ಲೀಡ್ ಮಾಡೋದೇ ಬಿಟ್ಬಿಡ್ತಾರೆ, ಇನ್ನೊಬ್ರು ಏನು ಅನ್ಕೋತಾರೆ. ಪ್ರಾಬ್ಲಿ ನಮ್ಮ ಅಪ್ಪ ಅಮ್ಮಂದ್ರ ಜನ್ರೇಷನ್ ಅವರು ಆ ಮೈಂಡ್ಸೆಟ್ಟಲ್ಲಿ ಇದ್ದರು. ಪ್ರಾಬ್ಲಿ ನಮ್ಮ ಜನರೇಷನ್ ಅವರು ಸ್ವಲ್ಪ ಪ್ರೋಗ್ರೆಸಿವ್ ಆಗಿ we are coming out of it. ಈ ಥರ ಒಂದು ಟೈಟಲ್ ಇಟ್ಕೊಂಡು ನಂಗೆ ಆ್ಯಕ್ಚುಲಿ ಡೈರೆಕ್ಟರ್ ಫಸ್ಟ್ ಕತೆ ಹೇಳಿದ್ದು, ಟೈಟಲ್ ಏನು ಹೇಳಲಿಲ್ಲ. ಕತೆ ಕೇಳಿ ನಂಗೆ ತುಂಬ ಖುಷಿಯಾಗಿದ್ದು. ಮತ್ತು ಹೀರೋಯಿನ್ ಅಂತ ಹೇಳಿ ಸುಮ್ಮನೆ ಏನೋ ಬಂದ್ಲು ನಡ್ಕೊಂಡು ಹೋದ್ಲು ಆ ಥರ ಇರಲಿಲ್ಲ. ತುಂಬ ಪಾತ್ರಕ್ಕೆ ಒಂದು ತೂಕ ಇತ್ತು, ಕ್ಯಾರೆಕ್ಟರೈಸೇಷನ್ ಇತ್ತು. ಆ ಕಾರಣಕ್ಕೆ ಸಿನಿಮಾ ಒಪ್ಕೊಂಡಿದ್ದು. ನೋಡಿದವರು ಏನಂತಾರೆ ಅಂತ ಟೈಟಲ್ ಇದೆ ಅಂತ ಕೇಳಿ ಇನ್ನಷ್ಟು ಖುಷಿ ಆಯಿತು.
ಓಕೆ, ಸಾಧು ಕೋಕಿಲ ಸರ್ ನಿಮ್ಮನ್ನ ವೇದಿಕೆಯಲ್ಲಿ ನಿಂತು ಹೊಗಳ್ತಾರೆ. ಎಷ್ಟೋ ಜನರಿಗೆ ಆಸೆ ಇರುತ್ತೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಹೇಳಿ, ಬಟ್ ಪ್ರಯತ್ನಗಳು ಕಡಿಮೆ ಇರುತ್ತೆ. ಬಟ್ ನಿಮ್ಮನ್ನು ಹಾಗೆ ಹೇಳಲಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ಯಮ್ಮ ಅಂತ ಹೇಳಿದರು. ಆ ಖುಷಿಯನ್ನ ಹಂಚ್ಕೊಳ್ಳೋದಾದ್ರೆ?
ಅವರೆಲ್ಲ ದಿಗ್ಗಜರು, ಅಂದರೆ ತುಂಬ ವರ್ಷಗಳಿಂದ ತುಂಬ ಹೀರೋಯಿನ್ಸ್ನ ತುಂಬ ನಟಿಯರನ್ನ ನೋಡ್ಕೊಂಡು ಬಂದಿರುವಂಥವ್ರು. ಅಂಥವ್ರ ಬಾಯಲ್ಲಿ ಒಂದಷ್ಟು ಒಳ್ಳೆ ಪದಗಳನ್ನ ಕೇಳಿದೆ. ನಾನು ಮಾಡಿರೋ ಒಂದಷ್ಟು ಬೆರಳೆಣಿಕೆಯಷ್ಟು ಸಿನಿಮಾಗಳನ್ನ ಅವರು ಕುರಿತು ಅದನ್ನು ನೋಡಿ ಅಥವಾ ಅದನ್ನು ಎಲ್ಲೋ ಏನೋ ಕೇಳಿ ನನ್ನ ಬಗ್ಗೆ ಮಾತಾಡಿರೋದು ತುಂಬ ಖುಷಿ ಆಗತ್ತೆ. ಸಾಧು ಸರ್ ನಮ್ಮ ಸಿನಿಮಾಗೆ ಹಾಡಿರೋದು ಫಸ್ಟ್ ಆಫ್ ಆಲ್ ತುಂಬ ಖುಷಿ. ಆ ಹಾಡನ್ನ ತುಂಬ ಸಲ ಕೇಳಿದ್ದೀನಿ, ಬಟ್ ಇವತ್ತು ಸ್ಕ್ರೀನ್ ಮೇಲೆ ನೋಡುವಾಗ ಒಂಥರ ಅಳು ಎಲ್ಲ ಬಂತು ನನಗೆ, ಯಾಕೆ ಅಂತ ಅರ್ಥ ಆಗಲಿಲ್ಲ. But think that is what ಅವ್ರ ವಾಯ್ಸಲ್ಲಿರುವಂಥ ಮ್ಯಾಜಿಕ್ ಅದು. ಅಂಥ ಒಬ್ಬ ದಿಗ್ಗಜ ನನ್ನ ಬಗ್ಗೆ ಮಾತಾಡಿದ್ದು ತುಂಬ ಹೆಮ್ಮೆ ಅನಿಸುತ್ತೆ.
ಓಕೆ, ನೋಡಿದವರು ಏನಂತಾರೆ ಸಿನಿಮಾ ನಿಮಗೆ ಎಷ್ಟು ಸ್ಪೆಷಲ್ ಆಗುತ್ತೆ ಅಂತ ಹೇಳಿ?
ಸಿಕ್ಕಾಪಟ್ಟೆ ಸ್ಪೆಷಲ್ ಆಗುತ್ತೆ ನನಗೆ. ನನ್ನ ಈ ವರ್ಷ ಕಿಕ್ ಸ್ಟಾರ್ಟ್ ಆಗ್ತಾ ಇರೋದು ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರಿಂದ ಮತ್ತು ನೋಡಿದವರು ಏನಂತಾರೆ ಇಂದ. ಆ ಎರಡು ಸಿನಿಮಾಗಳು ನಂಗೆ ತುಂಬ ಹೃದಯಕ್ಕೆ ಹತ್ತಿರವಾಗಿರುವಂಥ ಸಿನಿಮಾ. ಈ ಸಿನಿಮಾ ಇನ್ನೂ ಸ್ಪೆಷಲ್ because ಅಂದರೆ ಆ ಜರ್ನಿನೇ ತುಂಬ ಸ್ಪೆಷಲ್ ಆಗಿತ್ತು. ಮತ್ತು ನವೀನ್ ನನ್ನ ತುಂಬ ಹಳೆ ಪರಿಚಯ, ಫ್ರೆಂಡು. ಅವನ ಜೊತೆ ಆ್ಯಕ್ಟ್ ಮಾಡಿದ್ದು ತುಂಬ ಖುಷಿ ಇದೆ. ತುಂಬ ಉದಯೋನ್ಮುಖ ನಟ ಅವನು, ತುಂಬ ಕಲಿಯೋದಿತ್ತು ಅವನಿಂದ. ಸೊ ಖುಷಿ ಆಯಿತು.
ಎಸ್, ಜನವರಿ ಮೂವತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಜನರಿಗೆ ಬನ್ನಿ, ಇದು ಸಮಥಿಂಗ್ ಸ್ಪೆಷಲ್ ಇದೆ, ಎಲ್ಲ ಹೊಸಬ್ರು ಹೊಸ ಪ್ರಯತ್ನವನ್ನು ಮಾಡಿದ್ದೀವಿ. ಆ್ಯಂಡ್ ಎಲ್ಲ ನೋಡ್ತಿರುವಾಗ ಕಂಪ್ಲೀಟ್ ತುಂಬ ಚೆನ್ನಾಗಿ ಬಂದಂಗಿದೆ ದೃಶ್ಯ ಎಲ್ಲ ನೋಡ್ತಾ ಇದ್ದೇನೆ ಸಂದರ್ಭದಲ್ಲಿ. ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಅಂತ ಹೇಳಿ ನಿಮ್ಮ ಕಡೆಯಿಂದ ಕರೆಯೋಲ್ಲ ಈಗ?
ಅಂದರೆ ನವೀನ್ ಒಂದು ಇಂಟರ್ವ್ಯೂಲ್ ಆ್ಯಕ್ಚುಲಿ ಹೇಳ್ತಿದ್ದ ದಟ್ ಅಂದರೆ ಥಿಯೇಟ್ರಿಗೆ ಯಾವಾಗ ಬರಬೇಕು ಅನ್ಸುತ್ತೆ ಜನಕ್ಕೆ ಅಂತಂದಾಗ ಆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ನ ತೊಗೊಳೋದಕ್ಕೆ. I think ಈ cinema it's a perfect theatrical experience ಕೊಡುವಂಥ ಸಿನಿಮಾ. ವಿಜುವಲ್ಸ್ ಆಗಿರ್ಬೋದು ಅಥವಾ ಸಾಂಗ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಆ ಸರೌಂಡ್ ಸೌಂಡಲ್ಲಿ ಕೂತ್ಕೊಂಡು ಕೇಳೋದು I think it's the best thing. That is the U S P of the film ಅಂತ ಹೇಳ್ಬೋದು. ಅದ್ರ ಜೊತೆಗೆ ನವೀನ್ ಶಂಕರ್ ಆಲ್ರೆಡಿ ಪ್ರೂವ್ ಮಾಡ್ಕೊಂಡಿರುವಂಥ ನಟ. ಅವ್ನ ಸಿನಿಮಾಗಳಿಗೆಲ್ಲರೂ ಎದುರು ನೋಡ್ತಾ ಇರ್ತಾರೆ. ಆ, ನಾನು ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ನಟನೆ ಮಾಡಿರುವಂಥ ಸಿನಿಮಾ. I think ಎಲ್ಲನೂ ಒಟ್ಟಿಗೆ ಕೂತ್ಕೊಂಡು ನೋಡಿದ್ರೆ ಮಜಾ ಬರುತ್ತೆ. ನಾವು ಕೂಡ ಥಿಯೇಟರ್ ವಿಸಿಟ್ಸಿಗೆ ಬರ್ತಿರ್ತೀವಿ. So we'll see you there.
Yes ma'am, thank you so much and all the best ನಿಮಗೆ.
Thank you so much, thanks a lot.
Thank S ವೀಕ್ಷಕರೇ, ಇದು ಹೀರೋಯಿನ್ ಅಪೂರ್ವ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.